ಇದೆ ಕಾನೂನು ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ನಕ್ಸಲೈಸ್ ಅದನ್ನ ನಾವು ಕಟ್ಟಿ ಹಾಕಬೇಕು ಅನ್ನುವಂತ ಒಂದು ಹಂತದಲ್ಲಿ ನಾವು ಮಾಡಿದ್ವಿ ಮಾಡೋ ಸಂದರ್ಭದಲ್ಲಿ ಈಗ ಅವರು ಅವ್ರ ಹತ್ರನೂ ವೆಪನ್ಸ್ ಅವರು ನಮ್ಮ ಅವರು ಫೈರಿಂಗ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ ಅಲ್ವಾ ಹಾ ಒಂದು ಫೈರಿಂಗ್ ಮಾಡಿದ್ದಾರೆ ಅದಾದ್ಮೇಲೆ ಈಗ ನಾವೇನಾದ್ರು ಅಂದ್ರೆ ಪೊಲೀಸ್ ಏನಾದ್ರು ಮಾಡ್ಲಿಲ್ಲ ಅಂತಂದ್ರೆ ಬಹುಶಃ ಪೊಲೀಸರಿಗೆ ಕೂಡ ಜೀವ ಹಾನಿ ಆಗುವಂತ ಎಲ್ಲ ಸಾಂದರ್ಭಿಕ ಎಲ್ಲ ನಮ್ಗೆ ಕಂಡು ಬರುತ್ತೆ ಸೊ ನಕ್ಸಲ್ ಐಟನ್ನ ನಾವು ಬೇರೆ ಸಮೇತ ತಗಿಬೇಕು ಅನ್ನುವಂತ ಒಂದು ಭಾವನೆ ಕೇಂದ್ರ ಸರ್ಕಾರದಾಗ್ಬಹುದು ರಾಜ್ಯ ಸರ್ಕಾರದಾಗ್ಬೋದು ಇದೆ ಸೊ ಆ ಒಂದು ವಿಚಾರದಲ್ಲಿ ಈ ರೀತಿ ಪರ ವಿರೋಧ ಪರ ವಿರೋಧ ಎಲ್ಲ ರೀತಿ ಇದ್ದಿದೆ ಅಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಏನಾಗಬೇಕು ನಾವು ಅದನ್ನು ಮಾಡಿದಿರಿ ಅದ್ರ ಬಗ್ಗೆ ಯಾರಿಗಾದ್ರೂ ಸಂಶಯ ಇಲ್ಲ ಅದನ್ನ ಇನ್ನೂ ಕೂಡ ಕ್ಲಾರಿಟಿ ಇನ್ನೂ ನಾನು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳತ್ರ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೇನೆ ಭಿನ್ನಮತ ಇಲ್ಲ ಭಿನ್ನಮತ ಇರೋದು ಬಿಜೆಪಿಯಲ್ಲಿ ತಾವೇ ಮಾಧ್ಯಮದವ್ರು ತೋರಿಸ್ತಾ ಇದ್ದೀರಾ ಮತ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ ನಾವೆಲ್ಲರೂ ಒಂದೇ ಅದಕ್ಕೆ ಉತ್ತರ ಮೂರು ಬೈ ಎಲೆಕ್ಷನ್ ನಿಮಗೆಲ್ಲ ತಪ್ಪು ಮಾಹಿತಿ ಬಂದಿದೆ ಯಾಕಂದರೆ ತುಂಬ ಮಾಹಿತಿ ಇಟ್ಕೊಂಡು ಮಾತಾಡೋರು ನೀವು ಫಸ್ಟ್ ಟೈಮ್ ತಪ್ಪು ಮಾಹಿತಿ ಇಟ್ಕೊಂಡು ಮಾತನಾಡ್ತಾ ಇದ್ರ ಎಂಟು ಸಾವಿರ ಅಪ್ಲಿಕೇಶನ್ನೇ ಬಂದಿಲ್ಲ ನಾವು ಮುನ್ನೂರು ನಾವು ಪಾಸ್ ಮಾಡೋಲ್ಲ ಅಪ್ಲಿಕೇಶನ್ ಬಂದಿರೋದು ಎರಡೂವರೆ ಸಾವಿರ ಎರಡು ಮುಕ್ಕಾಲು ಸಾವಿರ ನಾವು ಅದಕ್ಕೆ ಈಗಾಗಲೇ ನಾವು ಪ್ರೀ ಬಜೆಟ್ನಲ್ಲಿ ಏನು ನಮ್ಮ ಸಪ್ಲಿಮೆಂಟ್ರಿ ಬಜೆಟ್ ಇರುತ್ತಲ್ಲ ಅದರಲ್ಲಿ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ ಅದು ಕ್ಲಿಯರ್ ಆಗುತ್ತೆ ಈಗ ಪ್ರ ಸಪ್ಲಿಮೆಂಟ್ರಿ ಬಜೆಟ್ ಅಂತ ಒಂದಿರುತ್ತಲ್ಲ ನಾವು ಇಲ್ಲಿವರೆಗೆ ತಗೊಳ್ಬೇಕಾಗುತ್ತೆ ಸೊ ಅದಕ್ಕಿಂತ ಮುಂಚೆ ಹತ್ತು ಸ ಹತ್ತು ಕೋಟಿ ನಮಗೆ ಯಥಾವತ್ತಾಗಿ ಕೊಟ್ಟಿದ್ದರು ಈಗ ನಾವೇನು ಸಪ್ಲಿಮೆಂಟ್ರಿ ಬಜೆಟ್ನಲ್ಲಿ ನಾವು ಫೈಲ್ ಮೂವ್ ಮಾಡಿದರೆ ಅದಕ್ಕೂ ಕೂಡ ಕೊಡ್ತಾರೆ ಆದರೆ ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಇಲಾಖೆಯ ಬಜೆಟ್ ಮೂವತ್ತೆರಡು ಸಾವಿರ ಕೋಟಿಗಿಂತ ಜಾಸ್ತಿ ಇದೆ ಯಾವುದೇ ಬಜೆಟ್ ಅನ್ನ ಯಾವುದೇ ಇದನ್ನ ಡಿಸೇಬಲ್ ಆಗಿರ್ಬೋದು ಮಹಿಳಾ ಮಹಿಳೆಯರಿಗಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು ಕಡಿತ ಮಾಡಲ್ಲ ಡಿಸೇಬಲ್ ದಲ್ಲಿ ಏನು ಅವರು ಹೇಳಿದ್ದಾರೆ ಎಂಟು ಸಾವಿರ ಅರ್ಜಿ ಅಂತ ತಾವು ಕೇಳಿದ್ರಲ್ಲ ಎಂಟು ಸಾವಿರ ಅರ್ಜಿ ಬಂದೆಲ್ಲ ಏನು ಎರಡು ಸಾವಿರದ ಏಳ್ನೂರು ಚಿಲ್ಲರೆ ಅರ್ಜಿ ಬಂದಿದೆ ಅವ್ರಿಗೆಲ್ಲರಿಗೂ ಕೂಡ ಏನು ಕೇಳಿದಾರೋ ಅದನ್ನ ನಾವು ಮಾಡ್ತೀವಿ ಕಟ್ ಮಾಡೆಲ್ಲ ಮಾಡಕ್ ಬಿಡೋದನ್ನು ಇಲ್ಲ ಸಾಯಂಕಾಲ ನಾಲ್ಕು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಹತ್ರದೇ ಚರ್ಚೆಗೋಸ್ಕರ ಇವತ್ತು ಸಾಯಂಕಾಲ ನಾವು ಮೀಟಿಂಗನ್ನು ಇಟ್ಕೊಂಡಿದ್ದೀವಿ ನಾ ನಾನು ಭೇಟಿ ಕೊಟ್ಟೆಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ನಾನಾಗಲಿ ದಿನೇಶ್ ಗುಂಡೂರಾವ್ ಆಗಲಿ ನಾವು ಸತತ ಸಂಪರ್ಕದಲ್ಲಿ ಇದ್ದೀವಿ ನಾವೆಲ್ಲ ಮಾತಾಡಿದೀವಿ ಇದನ್ನ ಹಗ್ರವಾಗಿ ಪರಿಗಣಿಸೋದು ಕ್ರಮೇನೇ ಇಲ್ಲ ಸರ್ಕಾರಕ್ಕೆ ಇದೆ ಅದೇ ರೀತಿ ನಮ್ಗೂ ಕೂಡ ಜವಾಬ್ದಾರಿ ಖಂಡಿತವಾಗ್ಲು ಇವತ್ತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿನೇ ಮೀಟಿಂಗ್ ಆಗ್ತಾ ಇದೆ ಅಂತಂದ್ರೆ ಯಾರ್ಯಾರು ತಪ್ಪಿತಸ್ತಿದಾರೆ ಸ್ಪಾಟ್ ನಲ್ಲಿ ಡಿಸಿಜನ್ ಆಗುತ್ತೆ ಇವತ್ತು ಚರ್ಚೆ ಮೀಡಿಯಾದಲ್ಲಿ ನೀವೇ ಹೇಳ್ಬೇಕು ನೀವೇ ನಿಜಾನ ಸುಳ್ಳ ಅಂತ ನೀವೇ ಹೇಳ್ತಾ ಇದ್ರಲ್ಲ ಯಾರನ್ನು ತೆಗಿತೀರಾ ಯಾರನ್ನ ಕೂರಿಸ್ತೀರಾ ಯಾರನ್ನು ಮತ್ತೆ ಇದನ್ ಮಾಡ್ತೀರಾ ಗ್ರೂಪಿಸಮ್ ಅಂತ ಒಮ್ಮೆ ಹೇಳ್ತೀರಾ ಇವ್ರ ಖಾತೆ ಹೋಯ್ತು ಅಂತ ಹೇಳ್ತೀರಾ ಇವ್ರು ಹೊಸದಾಗಿ ಪ್ರಮಾಣ ವಚನ ತಗೊಂಡ್ರು ಅಂತ ಹೇಳ್ತೀರಾ ನೀವೇ ಹೇಳ್ಬೇಕಾದ್ಕು ನಮಗ ಅನುಕೂಲ ಆಗುತ್ತೆ ಇಷ್ಟೇ ಹೇಳ್ಬೋದು ವರ್ಷದ ಇತಿಹಾಸ ಅಂಗನವಾಡಿ ಈ ವರ್ಷಕ್ಕೆ ನಮ್ಮ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಅಂಗನವಾಡಿ ಆಗಿದೆ ಎಲ್ಲಾದ್ರೂ ಒಂದು ಕಡೆ ಅಂಗನವಾಡಿಯ ಮಕ್ಕಳಿಗೆ ಏನಾದ್ರೂ ಒಂದು ಕಡೆ ಫುಡ್ ಪಾಯ್ಸನಿಂಗ್ ಆಗಿದ್ದು ಎಲ್ಲಾದ್ರೂ ಹಾಸ್ಪಿಟಲ್ಗೆ ದೇವರ ಆಶೀರ್ವಾದದಿಂದ ಟಚ್ ಹೋಗಿ ನೋಡಿದ್ದೀರಾ ಕೇಳಿದ್ದೀರಾ ಎಪ್ಪತ್ತು ಸಾವಿರ ಅಂಗನವಾಡಿಗಳು ನಡೆಸ್ತೀನಿ ಸುಮಾರು ಮೂವತ್ತೈದು ಲಕ್ಷ ಮಕ್ಕಳನ್ನು ಪಾಲನೆ ಮಾಡ್ತೀವಿ ನಮ್ಮ ಮಕ್ಕಳು ಅಂತ ಇಲಾಖೆಯಿಂದ ಮೂವತ್ತೈದು ಲಕ್ಷ ಚಿಕ್ಕ ಚಿಕ್ಕ ಮಕ್ಕಳು ಜನಸಾಮಾನ್ಯರ ಬಡವರ ಮಕ್ಕಳು ಎಲ್ಲಾದರೂ ಕೇಳಿದ್ರ ಒಂದರಲ್ಲಿ ನೀವು ಆಗಿದೆ ಅಂತ ಅಂತಾರೆ ಅದು ಯಾವುದಾಗಿದೆ ಗದಗನಲ್ಲಿ ಅದರ ಹೆಸರು ಹೇಳಿ ನಿಮ್ಮ ಎದುರುಗಡೆನೇ ಆ್ಯಕ್ಷನ್ ತಗೊಳ್ತೀನಿ ಏಯ್ ಇವರು ಅಧ್ಯಕ್ಷರಿದ್ದಾರೆ ಸಮಿತಿ ಕಂಡಕ್ಟ್ ಸುಮಾರು ಗೊತ್ತಲ್ಲ ನಿಮಗೆ ಎರಡೆರಡು ಎಮ್ ಸಿ ಎಲೆಕ್ಷನ್ ಎಂ ಪಿ ಕೋಡ್ ಆಫ್ ಕಂಡಕ್ಟ್ ಈಗ ಮಾಡ್ತೀನಿ ಇವತ್ತು ನಾನು ನಮ್ಮ ಬ್ಲಾಕ್ ಉಡುಪಿ ಬ್ಲಾಕ್ ಓಪನಿಂಗ್ ಮಾಡ್ತಾ ಇದ್ದೀನಿ ಅದನ್ನ ಕಚೇರಿಯನ್ನು Thank you.